ಸಂಸಾರದಲ್ಲಿ ನಡೆದ ಗಲಾಟೆ ಜಗಳದಿಂದ ವಿಚ್ಛೇದನ ಪಡೆದು ಪ್ರತ್ಯೇಕವಾಗಿ ವಾಸಿಸ್ತಾ ಇದ್ದ ಪತ್ನಿಯನ್ನ ಆಕೆಯ ಪತಿ ಮತ್ತು ಆತನ ಮತ್ತೋರ್ವ ಪತ್ನಿಯ ಪುತ್ರ ಸೇರಿಕೊಂಡು ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಿರುವ ಘಟನೆ ಶಿಡ್ಲಘಟ್ಟ ತಾಲೂಕಿನ ಸೊಣ್ಣೇನಹಳ್ಳಿಯಲ್ಲಿ ಮಂಗಳವಾರ ಬೆಳಗ್ಗೆ ನಡೆದಿದೆ ನಲವತ್ತೈದು ವರ್ಷದ ಪದ್ಮಮ್ಮ ಕೊಲೆಯಾದ ದುರ್ದೈವಿ ಮೃತಳ ಪತಿ ಐವತ್ತೆಂಟು ವರ್ಷದ ಮುನಿರೆಡ್ಡಿ ಕೊಲೆ ಮಾಡಿದ ನಂತರ ಸ್ವತಃ ಪೊಲೀಸರಿಗೆ ಶರಣಾಗಿದ್ದಾನೆ ಕೊಲೆಯಲ್ಲಿ ಭಾಗಿಯಾದ ಮುನಿರೆಡ್ಡಿಯ ಮತ್ತೋರ್ವ ಪತ್ನಿಯ ಪುತ್ರ ಇಪ್ಪತ್ತು ವರ್ಷದ ಗಿರೀಶ್ ತಲೆಮರೆಸಿಕೊಂಡಿದ್ದಾನೆ ಶಿಡ್ಲಘಟ್ಟ ತಾಲೂಕು ಸೊಣ್ಣೇನಹಳ್ಳಿ ಗ್ರಾಮದ ಮುನಿರೆಡ್ಡಿ ಮತ್ತು ಪದ್ಮಮಳ ನಡುವೆ ಸಂಸಾರದಲ್ಲಿ ನಡೆದ ಗಲಾಟೆ ಜಗಳದಿಂದ ವಿಚ್ಛೇದನ ಪಡೆದು ಪ್ರತ್ಯೇಕವಾಗಿ ವಾಸಿಸ್ತಾ ಇದ್ರು ಪದ್ಮಮ್ಮಗೆ ಇಬ್ಬರು ಪುತ್ರರಿದ್ದರೂ ಇಬ್ಬರು ಪುತ್ರರು ಪ್ರತ್ಯೇಕ ಅಪಘಾತಗಳಲ್ಲಿ ಈಗಾಗಲೇ ಮೃತಪಟ್ಟಿದ್ದು ಒಬ್ಬಂಟಿಯಾಗಿ ಅದೇ ಗ್ರಾಮದಲ್ಲಿ ವಾಸಿಸ್ತಾ ಇದ್ಲು ಈ ಕಡೆ ಮುನಿರೆಡ್ಡಿ ಪದ್ಮಮಳಿಯಿಂದ ವಿಚ್ಛೇದನ ಪಡೆದು ಮತ್ತೊಂದು ಮದುವೆಯಾಗಿದ್ದು ಒಂದು ಹೆಣ್ಣು ಒಂದು ಗಂಡು ಮಗು ಇದೆ ಈ ಮಧ್ಯೆ ಜೀವನಾಂಶಕ್ಕಾಗಿ ನೀಡಿದ್ದ ಜಮೀನನ್ನ ವಾಪಸ್ ಮಾಡುವಂತೆ ಮುನಿರೆಡ್ಡಿ ತಗಾದೆ ತೆಗೆದಿದ್ದಾನೆ ಎನ್ನಲಾಗಿದೆ ನಿನಗೆ ಮಕ್ಕಳಿಲ್ವಲ್ಲ ಜಮೀನ್ ಇಟ್ಕೊಂಡು ಏನ್ ಮಾಡ್ತೀಯಾ ಅಂತ ಜಮೀನು ವಾಪಸ್ ಮಾಡುವಂತ ಆಗಾಗ ಪೀಡಿಸ್ತಾ ಇದ್ದು ಇದು ಪದ್ಮಮ್ಮ ಮತ್ತು ಮುನಿರೆಡ್ಡಿ ನಡುವೆ ಮುಸುಕಿನ ಗುದ್ದಾಟಕ್ಕೆ ಕಾರಣವಾಗಿತ್ತು ಮುನಿರೆಡ್ಡಿ ಹಾಗೂ ಆತನ ಮಗ ಗಿರೀಶ್ ಬೆಳಕಿಯೇ ಪದ್ಮಮ್ಮಳ ಮನೆಗೆ ತೆರಳಿದ್ದು ಶೌಚ ಕಾರ್ಯ ಮುಗಿಸಿ ಮನೆಯೊಳಗೆ ಬಂದ ಪದ್ಮಮ್ಮಳ ಮೇಲೆ ಏಕಾಏಕಿ ಮಚ್ಚಿನಿಂದ ದಾಳಿ ನಡೆಸಿ ಕೊಚ್ಚಿ ಕೊಲೆ ಮಾಡಿದ್ದಾರೆ ಗಂಭೀರವಾಗಿ ಗಾಯಗೊಂಡ ಪದ್ಮಮ್ಮ ತೀವ್ರ ರಕ್ತ ಶ್ರಾವದಿಂದ ಸ್ಥಳದಲ್ಲಿ ಮೃತಪಟ್ಟಿದ್ದಾಳೆ ಘಟನೆ ನಂತರ ಗಿರೀಶ್ ತಲೆಮರೆಸಿಕೊಂಡಿದ್ದು ಮುನಿರೆಡ್ಡಿ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಠಾಣೆಗೆ ತೆರಳಿ ಸ್ವತಃ ಪೊಲೀಸರಿಗೆ ಶರಣಾಗಿದ್ದಾನೆ ಅಲ್ಲಿಂದ ಶಿಡ್ಘಟ್ಟ ಗ್ರಾಮಾಂತರ ಠಾಣೆಗೆ ಆರೋಪಿ ಮುನಿರೆಡ್ಡಿಯನ್ನು ಕರೆತರಲಾಗಿದೆ ವಿಷಯ ತಿಳಿದಿದ್ದಂತೆ ಸಿಪಿಎಂ ಶ್ರೀನಿವಾಸ್ ಗ್ರಾಮಾಂತರ ಠಾಣೆಯ ಎಸ್ಐ ಸತೀಶ್ ಹಾಗೂ ಸಿಬ್ಬಂದಿ ಸ್ಥಳಕ್ಕಾಗಮಿಸಿದ್ದಾರೆ ಬೆರಳಚ್ಚು ತಜ್ಞರ ತಂಡ ಆಗಮಿಸಿ ಪರಿಶೀಲಿಸಿದೆ ನಗರದಲ್ಲಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಶವ ಪರೀಕ್ಷೆ ನಡೆಸಲಾಗಿದೆ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಳ್ಳಲಾಗಿದೆ ಎಸ್ಪಿಡಿಎಲ್ ನಾಗೇಶ್ ಎಎಸ್ಪಿ ರಾಜಾ ಇಮಾಮ್ ಖಾಸೀಂ ಡಿವೈಎಸ್ಪಿ ಮುರಳೀಧರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದು ಮುಂದಿನ ಕ್ರಮಕ್ಕೆ ಸ್ಥಳೀಯ ಪೊಲೀಸರಿಗೆ ಸೂಚಿಸಿದ್ದಾರೆ ವರದಿ ನಂದಿ ನಂದಿರಾಜಜೆ ಶಿಡ್ಲಗಡ್ಡ 没得多了，随便炒的。 ಇದ್ರು ಸಪ್ರೇಟ್ ಆಗಿ ವಾಸ ಮಾಡ್ತಾ ಇದ್ರು ಅಂತ ಮಾಹಿತಿ ಇದೆ ಸೊ ಇದೊಂದು ಉದ್ದೇಶ ಕಾರಣ ಇದ್ದಿರಬಹುದು ತನಿಖೆ ಇನ್ನೂ ನಡೀತಾ ಇದೆ ಅವ್ರನ್ನ ವಿಚಾರಣೆ ಮಾಡೀತಾ ಇದೆ ಅವರಿಂದ ಹೆಚ್ಚಿನ ಮಾಹಿತಿಯನ್ನು ತಲೆ ಯಾವ ರೀತಿ ಕಲೆಯಲ್ಲಿ ಒಂದು ಮಚ್ಚಿನಲ್ಲಿ ತಲೆ ಮತ್ತು ಕತ್ತಿನ ಭಾಗಕ್ಕೆ ಹೊಡೆದು ಕೊಲೆ ಮಾಡಿದ್ದಾರೆ ಮೊದಲಿನ ಹೆಂಡ್ತಿ ಮೊದಲೇ ಬಾ ಎರಡ್ನ ಹೆಂಡ್ತಿ ಗಲಾಟೆ ಆಗಿತ್ತು ಅಂತ ಅವರಿಬ್ರ ನಡುವೆ ಗಲಾಟೆ ಆಗಿರೋದಕ್ಕಿಂತ ಹೆಚ್ಚಾಗಿ ಈ ಮುನಿರೈಡ್ಡಿ ಮತ್ತು ಪದ್ಮಮ್ಮ ನಡುವೆ ಗಲಾಟೆ ಆಗಿದೆ ಸೊ ಅವರಿಬ್ಬರ ನಡುವೆ ಮೊದಲೊಂದು ಮೇಂಟೆನೆನ್ಸ್ ಕೇಸ್ ಕೂಡ ಆಗಿದೆ ಅದು ಅದರಂತೆ ಒಂದು ಕಂಪೆನ್ಸೇಷನ್ ಮೇಂಟೆನೆನ್ಸ್ ಕೂಡ ಕೋರ್ಟ್ ಆರ್ಡರ್ ಮಾಡಿರ್ತದೆ ಅದು ಬಿಟ್ಟು ಕೂಡ ಸಿವಿಲ್ ಡಿಸ್ಪ್ಯೂಟು ಇರ್ತದೆ ಸಿವಿಲ್ ಕೇಸು ಕೂಡ ಅವರಿಬ್ಬರ ನಡುವೆ ನಡೀತಾರೆ ಎರಡನೇ ರೀತಿ ಗಿರೀಶ್ ಕೂಡ ಅದು ದೂರಿನಲ್ಲಿ ಕೊಟ್ಟಿದ್ದಾರೆ ನಮಗೆ ಈಗ ಅದು ಗಿರೀಶ್ ಸದ್ಯಕ್ಕೆ ಆಗಿದ್ದಾನೆ ಸೊ ಅದನ್ನ ವೆರಿಫೈ ಮಾಡ್ತೀವಿ ಆತನ ರೋಲ್ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಆತನ್ನು ಕೂಡ ನಾವು ಸೆಕ್ಯೂರ್ ಮಾಡಿ ಮುಂದಿನ ಕಾನೂನು ಕ್ರಮ ತಿಳಿಸ್ತೀವಿ ಕೊಳೆ ಮಾಡಿದವರು ಸ್ವಯಂ ಪ್ರೇರಿತವಾಗಿ ಸೆರೆಂಡರ್ ಹತ್ರ ಹೆಂಗ್ ಸರ್ ಈಗ ಈ ಮುನ್ರೇಡ್ಡ್ಯ ಅನ್ನುವಂಥ ಸರೆಂಡರ್ ಆಗಿದ್ದಾನೆ ಸೊ ಅದನ್ನು ನಾವು ಆಲ್ರೆಡಿ ವಶಕ್ಕೆ ಪಡೆದುಕೊಂಡಿದ್ವಿ ಆತ ಚಿಕ್ಕಬಳ್ಳಾಪುರ ರೂರಲ್ ಪೊಲೀಸ್ ಸ್ಟೇಷನ್ಗೆ ಹಾಜರಾಗಿದ್ದಾನೆ ಅಲ್ಲಿಂದ ನಾವು ಮಾಹಿತಿ ಬಂದ ಕೂಡಲೇ ನಮ್ಮ ಅಧಿಕಾರಿಗಳು ಅದನ್ನು ವಶಕ್ಕೆ ಪಡ್ಕೊಂಡು ಇಲ್ಲಿ ವಿಚಾರಣೆ ಮಾಡಿ ನಡೆಸ್ತಾ ಇದ್ದಾರೆ ಸೊ ಇನ್ನೂ ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅನ್ನೋ ಮಾಹಿತಿ ನಾವು ತನಿಖೆಯಲ್ಲಿ ಎರಡನೇ ದಿನ ಎಲ್ಲ ಊರು ಕಳಿಸಿ ನಾವು ನಾವೀಗ ತನಿಖೆಯಲ್ಲಿ ನಾವು ಅದನ್ನೆಲ್ಲ ವೆರಿಫೈ ಮಾಡ್ತೀವಿ ಎರಡನೇ ಮನೆಯಲ್ಲಿ ಮನೆಯಲ್ಲಿದ್ದ ಎಲ್ಲಿದ್ರು ಏನು ಅಂತ ಸೊ ಇವೆಲ್ಲ ಈಗ ತನಿಖೆಯಲ್ಲಿ ತಿಳಿದು ಬರಬೇಕಾಗಿದೆ ಪ್ಲಾನ್ ಟ್ರಿಪ್ಲ್ಯಾಂಡಿ ಅಥವಾ ಸಡನ್ ಏನಾದರೂ ಪ್ಲಾನ್ ಇದಾಯಿತಾ ಇನ್ಸಿಡೆಂಟ್ ನಡೆದಿತ್ತಾ ಏನು ಅನ್ನೋದು ತನಿಖೆಯಲ್ಲಿ ನಮಗೆ ತಿಳಿದು ಬರಬೇಕಾಗಿದೆ ಫೋನ್ ಜೀವನ ಮಾಡ್ತಾನಿಲ್ಲ ನಡವಳಿಕೆ ಯಾವ ರೀತಿ ಇಲ್ಲ ಒಳ್ಳೆ ನಡವಳಿಕೆ ಇತ್ತು ಅದೇನಾದ್ರೆ ಅವ್ರು ಪಾಡಕ್ಕೆ ಅವ್ರದೇ ಪಾಡಕ್ಕೆ ಆಯಮ್ಮ ಅಯ್ಯಮ್ಮ ವ್ಯವಸಾಯ ಮಾಡಿಸ್ಕೊಂಡಿಲ್ಲ ಮನೆಯೂ ಕಟ್ತಾ ಇರ್ತಾರೆ ಇವರೇ ಬೇರೆ ಮನೆ ಕಟ್ಟೋ ವಿಚಾರಕ್ಕೆ ಏನೊಂದು ಜಗಳಿತ್ತ ಇಲ್ಲ ಅದೇ ಇಲ್ಲಮ್ಮ ಸ್ವತ್ತ ಸಂಪಾದನೆ ಮಾಡಿ ದೊಡ್ಡಮ್ಮ ಮನೆ ಕಟ್ಟಿದ್ದೇನೆ ಹೊಟ್ಟೆ ಹೊಡೆಯುತ್ತೆ ಈ ರೀತಿ ಭೀಕರವಾಗಿ ಕೊಲೆ ಯಾವ ರೀತಿ ಕೊಲೆ ಮಾಡಿದ್ದಾರೆ ಗೊತ್ತಾಗುತ್ತೆ ನಾವು ಅದನ್ನು ನೋಡಿಲ್ಲ ಕಣ್ಣಲ್ಲಿ ನೋಡಿಲ್ಲ ಹ್ಞೂ ಹೇಳ್ಬೇಕು ಅಂತ ಹೇಳ್ಬೇಕು ಓಕೆ ಸರ್ಕಂಡು ಹೋಗೋವಂಥ ಮನೋಭಾವ ಇಬ್ಬರಿಗೂ ಇರಲಿಲ್ಲ ಈ ಮಧ್ಯೆ ಹತ್ತರದ ದಿನಗಳಲ್ಲೇ ಯಾವುದೋ ಒಂದು ಕಂಬಳಿ ಸೊಪ್ಪುಕೋಯಿದ್ರು ಅನ್ನೋ ವಿಚಾರದಲ್ಲಿ ಆಕೆಗೆ ಈತನಿಗೆ ಗಲಾಟೆಯಾಗಿ ಮತ್ತೆ ಕಂಪ್ಲೇಂಟ್ಗಳು ಪೊಲೀಸ್ ಸ್ಟೇಷನ್ಗೂ ಕೇಸ್ಗಳು ಒಂದು ಹತ್ತಾರು ಕೇಸ್ಗಳಿದೆ ಅವ್ರಿಬ್ಬರದ ಮಧ್ಯೆ ಗಂಡ ಹೆಂಡ್ತಿ ಮಧ್ಯೆ ಈ ಮಧ್ಯೆ ಈ ಯಾವ ರೀತಿಯಾದಂಥ ಬೋಲ್ಡ್ ಡಿಸಿಷನ್ ತೊಗೊಂಡೋ ಗೊತ್ತಿಲ್ಲ ಯಾರ ಜೊತೆಯಲ್ಲೂ ಅಷ್ಟಾಗಿ ಕಾಂಟ್ಯಾಕ್ಟ್ ಇರ್ತಿರ್ಲಿಲ್ಲ ಗ್ರಾಮಸ್ಥರ ಜೊತೆನಲ್ಲತ್ತ ತಾನಾಯಿತು ತಾನ ಪಾಡ ಆಯಿತು ಅಂತ ಇರ್ತಿದ್ದ ಆತನು ಈ ಮನಸ್ಥಿತಿಯಾದಂಥ ವ್ಯಕ್ತಿನೂ ಅಲ್ಲ ಆಕೆಯೂ ಅಂತವಳಲ್ಲ ಸೊ ಹಿಂಗಾಗಿ ಇವ್ರ ಬಗ್ಗೆ ನಾವು ಅರ್ಥ ಮಾಡ್ಕೊಳಕ್ಕಾಗಲಿಲ್ಲ ಈ ಹತ್ತ ದಿನಗಳಲ್ಲಿ ಇವರು ಮೋಸ್ಟ್ಲಿ ಪ್ಲ್ಯಾನ್ ಮಾಡ್ದಂಗೆ ಕಾಣಿಸ್ತಾರೆ ಇದ್ದಿದ್ದು ಹಸು ಗೀಸು ಎಲ್ಲ ಮನೆ ಒಳಗೆ ಇರೋ ಇರ್ತಕ್ಕಂಥ ಎರಡನೇ ದಿನ ಊರಿಗೋ ಎಲ್ಲಿಗೋ ಕಳಿಸ್ಬಿಟ್ಟಿದ್ದಾನೆ ಹೆಣ್ಣೆಯಿಂದ ಎಲ್ಲೋ ಪ್ಲ್ಯಾನ್ ಮಾಡ್ದಂಗೆ ಕಾಣ್ತದೆ ಆಕೆ ಆಚೆ ಕಡೆಗೆ ಟಾಯ್ಲೆಟ್ ಹೋಗ್ಬಿಟ್ಟು ಒಳಗೆ ಬರೋ ಅಷ್ಟೊತ್ತಿಗೆ ತಂದೆ ಮಗ ಇಬ್ಬರು ಇದ್ದಂಗೆ ಕಾಣುತ್ತೆ ಮನೆ ಓಪನ್ ಇತ್ತು ಮನೆ ಒಳಗೆ ತಂದೆ ಸೇರ್ಕೊಂಡಿದ್ದಾನೆ ಆಕೆ ಬಂದಿದ ತಕ್ಷಣ ಅಲ್ಲಿ ಮನೆ ಒಳಗೆ ಒಂದು ಕಡೆ ಏಟ್ ಒಡೆದಿದ್ದಾನೆ ಅಸಾಲ್ಟ್ ಆಗಿದೆ ಮನೆ ಒಳಗಡೆ ಆ ಮನೆ ಒಳಗೂ ರಕ್ತದ ಕಲೆಗಳು ನಡಿ ಮನೆ ಒಳಗೇ ಇದೆ ಅಲ್ಲಿಂದ ಎಸ್ಕೇಪ್ ಆಗಿ ಬಂದಂಗೆ ಕಾಣ್ತದೆ ಆಕೆ ಆ ಎರಡನೇ ಆ ಮಗ ಪ್ರೊಟೆಕ್ಟ್ ಮಾಡ್ದಂಗೆ ಇದ್ದಾನೆ ಆಕೆನ ಅವಾಯ್ಡ್ ಮಾಡಿ ಆಚೆ ಕಡೆ ಎಸ್ಕೇಪ್ ಆಗದಿರ ಅವಾಯ್ಡ್ ಮಾಡ್ದಂಗೆ ಕಾಣಿಸ್ತದೆ ಮೇಲ್ನೋಟಕ್ಕೆ ಇವೆಲ್ಲ ಕಾಣ್ತದೆ ಆಕೆಯನ್ನು ಸಿಗಾಕೊಂಡ್ಬಿಟ್ಟಿದ್ದಾಳೆ ಹಿಂದೆಯಿಂದ ಬಿದ್ದಿರೋ ಏಟು ಅಂತ ಕಾಣ್ತಿದ್ದು ಈ ಕತ್ತಿನ ಭಾಗದಲ್ಲಿ ಬಲವಾದಂಥ ಏಟು ಬಿದ್ದು ಇದು ಓಪನ್ ಆಗ್ಬಿಟ್ಟಿದೆ ಪೂರ ಸಂಪೂರ್ಣವಾಗಿ ಓಪನ್ ಆಗಿದೆ ಸೊ ಆಕೆಯ ಈ ರೀತಿಯಾದಂಥ ಏಟುಗಳು ಹೊಡೆದು ಆಕೆಯ ಬರ್ಬರವಾಗಿ ಹತ್ತಿ ಆಗೋಗಿದೆ ಆಕೆ ಆಚೆ ಕಡೆ ಬಂದು ಜನಗಳನ್ನ ಕೂತ್ಕೊಳ್ಳೋ ಮಟ್ಟಕ್ಕೂ ಕಾಣಲಿಲ್ಲ ಬೆಳಗ್ಗೆ ಆರು ಕಾಲು ಆರೂವರೆ ಒಳಗೆ ಆರು ಕಾಲು ಆರೂವರೆ ಮಧ್ಯ ಸೊ ಊರೆಲ್ಲ ಜನಗಳಿಗೆ ವೈ ಒಬ್ಬೊಬ್ರಿಗೆ ಅಷ್ಟೊತ್ತಿಗೆ ಆಕೆ ಕೊನೆ ಉಸಿರು ಬಿಟ್ಬಿಟ್ಟಿದ್ಲು ಆಮೇಲೆ ಪೊಲೀಸವ್ರು ಬಂದು ಅವರ ಜವಾಬ್ದಾರಿಗೆ ತಗೊಂಡು ಅವ್ರು ಮಾಡಬೇಕಾದಂಥ ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ಅವರು ಬಂದಿದ್ದರು ಅವರು ಅವರು ಶ್ಯಾಂಪಲ್ಸು ಫಿಂಗರ್ ಪ್ರಿಂಟ್ಸು ಎಲ್ಲ ತಗೊಂಡಾಯಿತು ಎಲ್ಲ ಮ ಅವರ ಮಾಜರ್ಗಳೆಲ್ಲ ಮುಗಿಸಿ ಡೆಡ್ ಬಾಡಿನೆತ್ಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಪೋಸ್ಟ್ ಮಾರ್ಟಮ್ಗೆ ಹೋಗಿದೆ ಇನ್ನು ಮಿಕ್ಕಿದ್ದಾದಂಥ ಕಾರ್ಯಗಳು ಏನೇನು ಮಾಡಬೇಕು ಆಕೆನ ವಿಧಿವಿಧಾನಗಳೇನೇನಿದೆಯೋ ಅದನ್ನು ಮುಗಿಸಿ ಕ್ಲೋಸ್ ಮಾಡ್ತೀವಿ ಗ್ರಾಮಸ್ಥರಾಗಿ ನಮ್ಮ ಜವಾಬ್ದಾರಿ ಏನಿದೆಯೋ ನಾವು ಅವ್ರಿಗೆ ಸಂಪೂರ್ಣವಾಗಿ ಪೊಲೀಸ್ ಅವ್ರಿಗೆ ಸಹಕಾರ ಕೊಟ್ಟಿದ್ದೀವಿ ಇನ್ನೂ ಬೇಕಾದಲ್ಲಿ ನಾವು ಸಹಕಾರ ಕೊಡ್ತೀವಿ ಗ್ರಾಮಸ್ಥರು ಎಲ್ಲ ನಾನು ಏನಾದರೂ ಗಲಾಟೆ ಆಗಿ ಅದು ಸಾಕಷ್ಟು ಬಾರಿ ನಡೆದಿದೆ ಗಂಡ ಹೆಂಕ್ತಿ ಏನ್ಮೇಲೆ ಸಹಜವಾಗಿ ಇರ್ತಕ್ಕಂಥ ಗಂಡ ಹೆಂಕ್ತಿರ್ ಮಧ್ಯಾಹ್ನ ನಡೀತಿದೆ ಅಂತದ್ರಲ್ಲಿ ಇವರಿಬ್ಬರಿಗೂ ಬಿಟ್ಟೋಗಿದ್ದಂಥ ಗಂಡ ಹೆಂಟಿದ್ದೀರೋ ಸಾಕಷ್ಟು ಬಾರಿ ನಡೆದಿದೆ ಸಾಕಷ್ಟು ಬಾರಿ ನಾವೆಲ್ಲ ನ್ಯಾಯ ಪಂಚಾಯಿತಿಗಳು ಮಾಡಿದ್ದೀವಿ ಸಣ್ಣ ಸಣ್ಣವಕ್ಕೂ ನಾವು ಮಾತಾಡಿ ಮಾತಾಡಿ ನಾವು ನಾವು ರೋಸಾಗ್ಬಿಟ್ಟಿದ್ವಿ ಗ್ರಾಮಸ್ಥರೆಲ್ಲ ಏರಿ ಇವ್ರದೆಲ್ಲ ದಿನ ನೋಡೋದೇ ಬೇಜಾರಾಗಿಬಿಟ್ಟಿದೆ ಅನ್ನೋ ಮಟ್ಟಕ್ಕೆ ಹೋಗಿತ್ತು ಸಣ್ಣ ವಿಚಾರಕ್ಕೊಂದು ಸೊಪ್ಪು ಸೊಪ್ಪು ಕೊಯ್ದರು ಔಷಧಿ ಹೊಡೆದ್ರು ಮನೆ ಮುಂದೆ ಹೋದರು ಹಿಂದೆ ಬಂದರು ಎಲ್ಲಕ್ಕೂ ನಿಷ್ಠೂರುಗಳೇ ಒಬ್ಬರ ಮೇಲೆ ಒಬ್ಬರಿಗೆ ಇದ್ದಿದ್ದು ಸೊ ಇದಕ್ಕೆ ಅಂತ್ಯ ಆಡ್ಬಿಟ್ಟು ಕಾಣ್ತಾರೆ ಅವರು ತಂದೆ ಮಗ ಇಬ್ಬರು ಸೇರಿ ನಮಗೆ ಗೊತ್ತಿದ್ದು ಇದು ಸತ್ಯಾಂಶ ಏನಿದೆ ಅನ್ನೋದು ಅವ್ರ ಮುಂದೆ ಪೊಲೀಸ್ ಅವರು ತನಿಖೆಯಿಂದ ಗೊತ್ತಾಗ್ತದೆ